ಹುಬ್ಬಳ್ಳಿಯ ಕಾನೂನು ವಿಶ್ವವಿದ್ಯಾನಿಲಯಕ್ಕೆ ಕರ್ನಾಟಕ ರಾಜ್ಯ ಶ್ರೀ ಎಲ್ಜಿ ಹಾವನೂರು ಕಾನೂನು ವಿಶ್ವವಿದ್ಯಾನಿಲಯ, ಹುಬ್ಬಳ್ಳಿ ಎಂದು ಮರುನಾಮಕರಣ ಮಾಡಬೇಕು ಹಾಗೂ ವಿಧಾನಸೌಧದ ಮುಂಭಾಗ ಶ್ರೀ ಎಲ್ಜಿ ಹಾವನೂರುರವರ ಪ್ರತಿಮೆ ಸ್ಥಾಪಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಿದ ಸಿಂಗದಹಳ್ಳಿ ರಾಜಕುಮಾರ, ಅಧ್ಯಕ್ಷರು, ಪ್ರಗತಿಪರ ವಕೀಲರ ಸಂಘ, ತುಮಕೂರು ಜಿಲ್ಲೆ. ಪ್ರಗತಿಪರ ವಕೀಲರ ಸಂಘದ ಅಧ್ಯಕ್ಷ ಶ್ರೀ ಸಿಂಗದಹಳ್ಳಿ ರಾಜಕುಮಾರ ಅವರು ಈ ಬಗ್ಗೆ ಮಾತನಾಡಿ, ಶ್ರೀ ಹಾವನೂರು ಅವರು ಹಿಂದುಳಿದ ವರ್ಗಗಳ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಸುಧಾರಣೆಗೆ ಅಪಾರ ಕೊಡುಗೆ ನೀಡಿದ್ದಾರೆ. ಅವರ ಹೆಸರಿನಲ್ಲಿ ವಿಶ್ವವಿದ್ಯಾನಿಲಯವನ್ನು ಮರುನಾಮಕರಣ ಮಾಡುವುದು ಮತ್ತು ಅವರ ಪ್ರತಿಮೆಯನ್ನು ವಿಧಾನಸೌಧದ ಮುಂಭಾಗ ಸ್ಥಾಪಿಸುವುದು ತಕ್ಕ ಗೌರವ ಎಂದರು. ಹಾವನೂರು ಅವರು ಹಾವನೂರು ಆಯೋಗದ ವರದಿಯ ಮೂಲಕ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ, ಶಿಕ್ಷಣ ಹಾಗೂ ಉದ್ಯೋಗ ಅವಕಾಶಗಳನ್ನು ಸುಧಾರಿಸಿದರು. ಅವರ ನೂರನೇ ಜನ್ಮಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಈ ಘೋಷಣೆಯನ್ನು ಸರ್ಕಾರ ಮಾಡಬೇಕೆಂದು ಹಿಂದುಳಿದ ವರ್ಗದ ದಲಿತ ನಾಯಕ ಸಿಂಗದಹಳ್ಳಿ ರಾಜಕುಮಾರ ಮನವಿ.